ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ತನು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅಥವಾ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನಿವತ್ತು ಒಂದು ಐತಿಹಾಸಿಕ ಯಾತ್ರಾ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನಾನಿನ್ಮೇಲೆ ಬ್ಯೂಟಿ ಟಿಪ್ಸ್ ವಿಡಿಯೋಸ್ ಜೊತೆ ಹಾಗೆ ಟ್ರಾವೆಲಿಂಗ್ಸ್ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ನಾನು ಮೊದಲನೇ ಸಾರಿ ಟ್ರಾವೆಲಿಂಗ್ ವ್ಲಾಗ್ಸ್ನ ಮಾಡ್ತಾ ಇರೋದು. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನಗೆ ತುಂಬ ಆಸೆ ಕೂಡ ಇತ್ತು ಟ್ರಾವೆಲಿಂಗ್ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಹಾಸನದಲ್ಲಿರುವಂತಹ ಪ್ಲೇಸಸ್ನೇ ನಾನು ಫಸ್ಟು ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೆ, ಹಾಗೆ ಕೂಡ ಆಯಿತು. ಇನ್ನೂ ಹಲವಾರು ಹಾಸನಲ್ಲಿರುವಂತಹ ಪ್ಲೇಸಸ್ಗೆ ವಿಸಿಟ್ ಕೂಡ ಮಾಡಬೇಕು. ಆಲ್ರೆಡಿ ಗೊತ್ತಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಶಕ್ತಿಯುತವಾದಂತಹ ಮ್ಯಾಗ್ನೆಟ್ ಥರ ಅಟ್ರ್ಯಾಕ್ಟ್ ಮಾಡೋದು ನಮ್ಮ ದೊಡ್ಡ ಬೆಟ್ಟದ ಗೊಮ್ಮಟನ ವಿಗ್ರಹ. ಯಾರೇ ಕೂಡ ನೋಡಿದರೂ ಮುಖ ವಿಸ್ಮಿತರಾಗ್ತಾರೆ. ಶ್ರವಣ ಬೆಳಗೊಳಕ್ಕೆ ಬೆಂಗಳೂರಿಂದ ಬರ್ತೀವಿ ಅಂತ ಅಂದರೆ ಬಸ್ಸಸ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಹಿರಿಸಾವೆ ಅಥವಾ ಚಂದ್ರಪಟ್ಟಣದಲ್ಲಿ ಇಳ್ಕೊಂಡ್ರೆ ನಿಮಗೆ ಅಲ್ಲಿಂದ ಡೈರೆಕ್ಟ್ ಬಸ್ಗಳು ಕೂಡ ಸಿಗುತ್ತೆ. ಚಂದ್ರಪಟ್ಟಣದಿಂದ ನಿಮಗೆ ಶ್ರವಣ ಬೆಳಗೊಳ ಓನ್ಲಿ ಥರ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಟೋಟಲ್ ಬೆಂಗಳೂರಿಂದ ಶ್ರವಣ ಬೆಳಗೊಳ ಅಂದರೆ ಒನ್ ಫಿಫ್ಟಿ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ. ಫೈವ್ ಅವರ್ಸ್ ಜರ್ನಿ ಕೂಡ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಹಾಸನಿಂದ ಬರಬೇಕು ಅಂತ ಅಂದರೆ ಫಾರ್ಟಿ ಸೆವೆನ್ ಕಿಲೋಮೀಟರ್ಸು ಆಗುತ್ತೆ. ಅದಕ್ಕಿಂತ ಬೆಟರು ನೀವು ಚಂದ್ರಪಟ್ಟಣದಿಂದ ಬರೋದೇ ಈಸಿ ಅಂತ ಅನಿಸುತ್ತೆ. ನಾವಿಲ್ಲಿ ಆಲ್ರೆಡಿ ರೀಚ್ ಆದ್ವಿ. ಇಲ್ಲೂ ಕೂಡ ಬಸ್ಸಸ್ ಅವೈಲಬಲ್ ಇರುತ್ತೆ. ಚಂದ್ರಪಟ್ಟಣದಿಂದ ಆಗಿರಬಹುದು ಅಥವಾ ಹಾಸನಿಂದನೂ ಕೂಡ ಬಸ್ಗಳು ಅವೈಲಬಲ್ ಇರುತ್ತೆ. ತುಂಬ ವರ್ಷಗಳಾದ ನಂತರ ನಾನು ಶ್ರವಣಬೆಳಗೊಳಕ್ಕೆ ಬರ್ತಾ ಇರೋದು. ಎಕ್ಸ್ಪೆಷಲಿ ನನಗೆ ಜ್ಞಾಪಕ ಇರೋ ಹಾಗೆ ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲೇ ಬಂದಿದ್ದೆ. ಆವಾಗ ಗೌರ್ಮೆಂಟ್ ಸ್ಕೂಲ್ಗಳಲ್ಲೆಲ್ಲ ಐತಿಹಾಸಿಕ ಸ್ಥಳಗಳನ್ನ ವಿಸಿಟ್ ಮಾಡಿಸ್ತಿದ್ರು. ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ನಾನು ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟು ನಾನು ಟೂರ್ ಬಂದಿದ್ದೆ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲೂ ಕೂಡ ನಾವು ವಿಸಿಟ್ ಮಾಡ್ತಿದ್ವಿ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನಾವಿವಾಗ ಅಷ್ಟೊಂದೆಲ್ಲ ಓಡಾಡೋಕ್ಕೆ ಆಗ್ತಾ ಇಲ್ಲ. ಬಟ್ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಐತಿಹಾಸಿಕ ಪ್ಲೇಸಸ್ಗಳಿಗೆ ವಿಸಿಟ್ ಮಾಡೋದಕ್ಕೆ. ಕಾರ್ ಪಾರ್ಕಿಂಗ್ ಹಾಗೆ ಬೈಕ್ ಪಾರ್ಕ್ ಮಾಡೋದಕ್ಕೆ ನಿಮಗೆ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ನಿಮಗೆ ಸೆಕ್ಯೂರಿಟಿಯವರು ಗೈಡ್ ಮಾಡ್ತಾರೆ. ಹಾಗೆ ಇದೆಲ್ಲ ಆದಮೇಲೆ ಹೋಗ್ಬೇಕಾದ್ರೆ ತುಂಬ ಬಿಸಿಲಿದ್ದಿದ್ರಿಂದ ಅಲ್ಲಿ ನಮಗೆ ಸಾಕ್ಸ್ ತಗೊಳ್ಳಿ ಅಂತ ತುಂಬಾ ಫೋರ್ಸ್ ಮಾಡ್ತಿದ್ರು. ಬಟ್ ನೀವು ಹೊರ್ಗಡೆ ಬಂದ ತಕ್ಷಣವೇ ತಗೋಬೇಡಿ, ಯಾಕಂದರೆ ತುಂಬಾ ಯಾಮಾರಿಸ್ಬಿಡ್ತಾರೆ. ನಾವು ಫಸ್ಟ್ ಹೋಗ್ತಾ ಇರೋದು ವಿಂಧ್ಯಗಿರಿ ಅಥವಾ ಇಂದ್ರಗಿರಿ ದೊಡ್ಡ ಬೆಟ್ಟಕ್ಕೆ ಹೋಗ್ತಾ ಇರೋದು. ಇಲ್ಲಿ ಒಳಗೆ ಎಂಟರ್ ಆಗೋದ್ಕಿಂತ ಮುಂಚೆನೇ ನೀವು ಸ್ಲಿಪ್ಪರೆಲ್ಲ ಹೊರ್ಗಡೆ ಕೌಂಟರಲ್ಲಿ ಕೊಟ್ಬಿಟ್ಟು ಹೋಗಬೇಕು. ಅಲ್ಲಿ ಟೆನ್ ರುಪೀಸ್ ಏನೋ ತಗೋತಾರೆ.
ನಾವು ದೊಡ್ಡ ಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಆರುನೂರ ಎಂಬತ್ತು ಮೆಟ್ಲುಗಳನ್ನ ಏರಿನೇ ನಾವು ಮೇಲ್ಗಡೆ ಹೋಗಬೇಕಾಗತ್ತೆ. ಈ ಬೆಟ್ಟ ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ಇನ್ನೂರ ಎಂಬತ್ತೆಂಟು ಅಡಿ ಎತ್ತರ ಇದೆ. ಹಾಗೆ ಭೂಮಿ ಮಟ್ಟದಿಂದನೂ ಕೂಡ ನಾನ್ನೂರ ಮೂವತ್ತೆಂಟು ಅಡಿ ಎತ್ತರ ಇದೆ. ನಾವಿವಾಗ ನಮ್ಮ ಪಯಣ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ತುಂಬ ವರ್ಷಗಳಾದ ನಂತರ ನಾನು ಬೆಟ್ಟ ಹತ್ತುತ್ತಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗೆಯೇ ಇಲ್ಲಿ ಹತ್ತಬೇಕಾದ್ರಂತೂ ತುಂಬ ಮಜಾ ಕೂಡ ಹಾಗೆ ಇತ್ತು. ಆದರೆ ತುಂಬ ಬಿಸಿಲು ಕೂಡ ಹಾಗೇ ಇತ್ತು. ಯಾಕಂದರೆ ನಾವು ಹತ್ತುವರೆಯಲ್ಲಿ ನಾವು ಬೆಟ್ಟ ಹತ್ತೋದಕ್ಕೆ ಟ್ರೈ ಮಾಡಿದ್ದು, ಬಟ್ ಬಿಸಿಲಂತೂ ತುಂಬಾ ಇತ್ತು.
ಇಲ್ಲೇ ಬರ್ತಾರೆ ನೋಡ್ರಿ ಯೂಟ್ಯೂಬರು,
ಎಕ್ಸ್ಪೆಷಲಿ ನಾವು ಬೆಳಗ್ಗೆನೇ ಬೇಗ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಸಂಜೆ ಟೈಮ್ ಹೋಗ್ಬಿಡ್ಬೇಕು. ಆವಾಗ ನಮಗೆ ಸ್ವಲ್ಪ ಹತ್ತೋದಕ್ಕೂ ಕೂಡ ಈಸಿ ಆಗುತ್ತೆ.
ನೋಡ್ರಿ ಯೂಟ್ಯೂಬರ್ ಮಾತುಗಳು.
ನನಗೆ ತುಂಬಾ ಕಷ್ಟ ಆಗ್ತಿತ್ತು ಬೆಟ್ಟ ಹತ್ತೋದಕ್ಕೆ.
ಯೂಟ್ಯೂಬ್ ಮಾಡ್ತೀನಿ ಅಂತ ಮೊದ್ಲು ಹೆಂಗಾಡ್ತಾಳೆ. ಇಲ್ಲೆಲ್ಲ ಹತ್ತಿನ ಬೆಟ್ಟವ ಕರ್ಕೊಂಡೋಗಿ ಕರ್ಕೊಂಡೋಗಂತ ರೋಷಿದ್ಲು. ಇವತ್ತು ನೋಡ್ರಿ ಹತ್ತಿ ಅಂದ್ರೆ ಮ್ಯಾಕ್ ಹೊತ್ತಂಗಿಲ್ಲ, ಕೆಳಗೆ ಇಳಿಯಂಗಿಲ್ಲ, ಹಂಗಾಡ್ತಾಳೆ. ಇನ್ನೂ ಒಂದು ಐವತ್ತ ಅರವತ್ತು ಹತ್ತಿದೆ ಅಷ್ಟೇ, ಇನ್ನೂ ಈಗಲೇ ಕಯ ಕಯ ಅಂತಾಳೆ. ದೊಡ್ಡದಾಗೆ ಬರಲ್ಲ ಅಂದ್ರೆ ಕೇಳಲಿಲ್ಲ, ನನ್ನನ್ನು ಹತ್ತಿಸ್ಕೊ ಬಂದು ನಾನೇನೋ ಹತ್ತಿದ್ದೀನಿ, ನಾನು ಹತ್ತೀನಿ ಬಿಡ್ರಿ.
ನಾನಿಲ್ಲಿಗೆ ನನ್ನ ತಮ್ಮನ ಕರ್ಕೊಂಡು ಹೋಗಿದ್ದೆ.
ಏಳು ನೋಡ್ರಿ ಗತಿಯ, ಯೂಟ್ಯೂಬರ್ ಗತಿಯ.
ಅವನಂತೂ ತುಂಬಾ ಕಾಲೆಳೀತಿದ್ದ. ಯಾಕಂದರೆ ನನಗೆ ಬೆಟ್ಟ ಹತ್ತೋದಕ್ಕೆ ಖುಷಿ ಇತ್ತು, ಆದರೆ ತುಂಬಾ ಸುಸ್ತು ಕೂಡ ಆಗ್ತಿತ್ತು. ಆಮೇಲೆ ಆಮೇಲೆ ನಾನು ಚೆನ್ನಾಗಿ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇವಾಗ ನೋಡ್ತಿರುವಂತಹ ಕಲ್ಯಾಣಿ ಹೇಗೆ ನಿರ್ಮಾಣ ಆಯಿತು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಶ್ರವಣಬೆಳಗೊಳ ದೇವಾಲಯಕ್ಕೆ ಹೆಸರುವಾಸಿಯಾದಂತೆ ಹಾಗೆ ಇಲ್ಲಿ ಕೆರೆ ಕಟ್ಟೆಗಳಿಗೂ ಕೂಡ ತುಂಬಾ ಹೆಸರುವಾಸಿಯಾಗಿದೆ. ನಾವು ಯಾವುದೇ ಪ್ಲೇಸಿಗೆ ಹೋಗ್ಬೇಕಾದ್ರೂ ಕೂಡ ಕೆರೆ ಅಥವಾ ಕಟ್ಟೆಗಳನ್ನ ದಾಟಿನೇ ಹೋಗಬೇಕಾಗತ್ತೆ. ಈ ಊರಿನ ಹೆಸರು ಹೇಗೆ ಬಂತು? ಶ್ರವಣಬೆಳಗೊಳದ ಹೆಸರು ಶ್ರವಣ ಎಂದರೆ ಒಬ್ಬ ಜೈನ ಮುನಿಯ ಹೆಸರು. ಹಾಗೆ ಬಿಳಿಗೊಳ ಅರ್ಥ ಬಿಳಿಯಾದಂತಹ ಕೊಳ ಇದ್ದಿದ್ರಿಂದ ಶ್ರವಣಬೆಳಗೊಳ ಅನ್ನುವಂತಹ ಹೆಸರನ್ನ ಪಡ್ಕೊಳ್ತು. ಬೆಟ್ಟನ ಕಂಟಿನ್ಯೂಸ್ ಆಗಿ ಹತ್ತೋದಿಕ್ಕಂತೂ ಆಗೋದಿಲ್ಲ. ಇಲ್ಲಿ ಮಂಟಪಗಳು ಕೂಡ ಇದೆ, ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಾವು ಮುಂದೆ ಹೋಗ್ಬೋದು. ಇಲ್ಲಿ ಕಾಣಸಿಗುವಂತಹ ಕಲ್ಯಾಣಿ ಏನಿದೆ, ಈ ಕಲ್ಯಾಣಿ ಹದಿನೆಂಟನೇ ಶತಮಾನಕ್ಕಿಂತ ಹಿಂದಿದ್ದೇನಲ್ಲ. ಮತ್ತು ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತ್ಮೂರರಲ್ಲಿ ಮೈಸೂರಿನ ರಾಜರಾದಂತಹ ಚಿಕ್ಕದೇವರಾಜ ಒಡೆಯರ ಕಟ್ಸಿರೋದಕ್ಕೋಸ್ಕರ ಅವರ ಹೆಸರನ್ನು ಕೂಡ ಈ ಕಲ್ಯಾಣಿಗೆ ಇಡಲಾಗಿದೆ. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ದೊಡ್ಡ ಬೆಟ್ಟನ ನಿರ್ಮಾಣ ಮಾಡಲಾಯಿತು ಅಂತ ಉಲ್ಲೇಖಿಸಲಾಗಿದೆ. ಆದರೆ ಅದರ ಇತಿಹಾಸ ಆರಂಭ ಆಗೋದು ಹತ್ತನೆಯ ಶತಕದಲ್ಲಿ ನಿರ್ಮಾಣಗೊಂಡ ಗೊಮ್ಮಟನಿಂದ. ಇದಾದ ಒಂದೂವರೆ ಶತಮಾನಗಳ ನಂತರ ಅಂದರೆ ಕ್ರಿಸ್ತಶಕ ಸಾವಿರದ ನೂರ ಐವತ್ತೊಂಬತ್ತು ಈ ಕ್ಷೇತ್ರವನ್ನು ಗೊಮ್ಮಟಪುರ ಎಂದು ಕರೀತಿದ್ರು. ಬಟ್ ಇವಾಗ ಅದನ್ನ ಇಂದ್ರಗಿರಿ ಅಥವಾ ವಿಂಧ್ಯಗಿರಿ ಎಂಬ ಪದನೂ ಕೂಡ ಬಳಸ್ತಾರೆ. ನಮಗೆ ಮುಂದೆ ಕಾಣಸಿಗುವಂಥದ್ದೇ ಒದೆಗಲ್ಲ ಬಸದಿ. ಈ ದೇವಾಲಯದ ಒಂದು ವಿಶೇಷತೆ ಇದೆ. ಏನಪ್ಪ ಅಂತ ಅಂದರೆ, ಇದು ಒಂದು ಕಲ್ಲು ಕಂಬದ ಆಧಾರದಿಂದ ಈ ದೇವಾಲಯನ ಕಟ್ಟಿಸಲಾಗಿದೆ. ಮತ್ತು ಬೆಟ್ಟದ ಎಲ್ಲ ದೇವಾಲಯಕ್ಕೂ ಕಂಪೇರ್ ಮಾಡಿದ್ರೆ ಇದು ಅತಿ ಎತ್ತರವಾಗಿ ಕೂಡ ಇದೆ. ಮತ್ತು ಈ ಕೇಂದ್ರದಲ್ಲಿ ಬೇರೆ ಯಾವ ತ್ರಿಕೂಟ ದೇವಾಲಯ ಕೂಡ ಇಲ್ಲ. ಕಗ್ಗಲ್ಲಿನಲ್ಲಿ ಕಟ್ಟಿರೋದ್ರಿಂದ ಈ ದೇವಾಲಯ ವಾಸ್ತುಲಕ್ಷಣಗಳಿಂದ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡುತ್ತೆ. ಈ ದೇವಾಲಯದ ಹೊರಗೋಡೆಗಳು ತುಂಬ ಸರಳವಾಗಿವೆ. ಹಾಗೆ ಇಲ್ಲಿರುವಂತಹ ಏಳು ಕಂಬಗಳು ಕೂಡ ದುಂಡಾಕಾರವಾಗಿವೆ ಮತ್ತು ಬಳಪದ ಕಲ್ಲಿನಲ್ಲಿ ಕೆತ್ತಲಾಗಿರುವಂತಹ ಮೂರು ಸುಂದರ ತೀರ್ಥಶಂಕರ ಮೂರ್ತಿಗಳು ಕೂಡ ಇವೆ. ಇಲ್ಲಿ ನಾವು ನೋಡ್ತಿರೋದು ಶ್ರೀ ಶಾಂತಿನಾಥ ತೀರ್ಥಶಂಕರ ಹಾಗೆ ಪ್ರಥಮ ಆದಿನಾಥನ ಮೂರ್ತಿನ ಕೂಡ ಗುರುತಿಸಬಹುದು. ಇಲ್ಲಿನ ಪೂಜಾ ರೀತಿಗಳು, ರಿವಾಜುಗಳು ನಮ್ಮ ಪೂಜೆಗೆ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳಬಹುದು. ಈ ಮಂದಿರನ ಹದಿನೆಂಟನೇ ಶತಮಾನದಲ್ಲಿ ತ್ರಿಕೂಟ ಬಸದಿ ಅಂತ ಕೂಡ ಕರೆಯಲಾಗ್ತಿತ್ತು. ಇದರ ಮುಂದೆ ಇರುವಂಥದ್ದೇ ತೀರ್ಥಶಂಕರರವರ ಬಸದಿ. ಇಲ್ಲಿ ಕೂಡ ತೀರ್ಥಶಂಕರರವರ ಬಸದಿನ ಸ್ಥಾಪನೆ ಮಾಡಿದ್ದಾರೆ. ಇದಕ್ಕಿಂತ ಮುಂದೆ ಹೋಗ್ಬೇಕಾದ್ರೆ ನಮಗೆ ಪಶ್ಚಿಮಕ್ಕಿರುವ ಎರಡಂತಸ್ತಿನ ಮಂಟಪ ಏನಿದೆಯಲ್ವಾ, ವಾಸ್ತುಶಿಲ್ಪ ದೃಷ್ಟಿಯಿಂದ ಹಾಗೆ ಐತಿಹಾಸಿಕ ದೃಷ್ಟಿಯಿಂದ ತುಂಬಾ ಮಹತ್ವ ಪಡೆದುಕೊಂಡಿದೆ. ಈ ಮಂಟಪದಲ್ಲಿ ಕೇಂದ್ರ ಭಾಗದಲ್ಲಿರುವುದರಿಂದ ಸೂಕ್ಷ್ಮವಾಗಿ ಕೆತ್ತಲಾದಂತಹ ಮತ್ತು ಈ ಕಂಬವು ಕಲಾತ್ಮಕವೂ ಸುಂದರವೂ ಕೂಡ ಆಗಿದೆ. ಈ ಕಂಬನ ಹತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ನಿರ್ಮಿಸಲಾಯಿತು ಅನ್ನೋದು ತಿಳಿದು ಬರುತ್ತೆ. ಮತ್ತು ಮಂತ್ರಿ ಚಾವುಂಡರಾಯ ಇಲ್ಲಿಂದ ದಾನ ಕೂಡ ನೀಡುತ್ತಿದ್ರು ಅನ್ನೋದನ್ನ ಕೂಡ ನಂಬಲಾಗಿದೆ. ಮುಂದೆ ಸಾಗಿದಾಗ ನಮಗೆ ಸಿಗೋದೇ ಚೆನ್ನಣ್ಣ ಬಸದಿ. ಈ ಮಂದಿರನ ಪ್ರಥಮ ತೀರ್ಥಶಂಕರ ಆದಿನಾಥ ಅವರು ಕಟ್ಟಿಸಿರೋದು. ಹಾಗೆ ಇಲ್ಲಿ ಗರ್ಭಗುಡಿಯಲ್ಲಿರುವಂತಹ ವಿಗ್ರಹ ಎಂಟನೆಯ ತೀರ್ಥಶಂಕರ ಚಂದ್ರಪ್ರಭನದ್ದು. ನಮಗೆ ಮುಂದೆ ಕಾಣಸಿಗೋದೇ ಅಖಂಡ ಬಾಗಿಲು. ಪೂರ್ವಕ್ಕಿರುವಂತಹ ಬಂಡೆಗಲ್ಲನ್ನು ಸ್ಥಳೀಯವಾಗಿ ಸಿದ್ದರಗುಂಡು ಅಂತ ಕೂಡ ಕರೀತಾರೆ. ಹಾಗೆ ಇದರ ಮೇಲಿರುವಂತಹ ಶ್ರಮಣರ ಸೂಕ್ಷ್ಮ ಶಿಲ್ಪಗಳಿಂದ ಈ ಹೆಸರು ಬಂದಿರಬಹುದು. ಅವು ಪುರುದೇವನ ಮಕ್ಕಳು ಅಂತ ಕೂಡ ಹೇಳಲಾಗುತ್ತೆ ಹದಿನೆಂಟನೇ ಶತಮಾನದಲ್ಲಿ. ಆದರೆ ವಾಸ್ತವವಾಗಿ ಇದೊಂದು ನಿಶಿತಿ ಸ್ಮಾರಕ ಅಂತಲೂ ಕೂಡ ಕರೀತಾರೆ. ಇಲ್ಲಿರುವಂತಹ ಶಾಸನಗಳು ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆನೇ ಕೊರೆದಿರುವಂತಹ ಶಾಸನವಾಗಿವೆ. ಮತ್ತು ಇಲ್ಲಿನ ಶಾಸನಗಳು ಕನ್ನಡ, ಸಂಸ್ಕೃತ, ತಮಿಳು, ಮರಾಠಿ, ಮಾರ್ವಾಡಿ ಮತ್ತು ಮಹಾಜನಿ ಭಾಷೆಗಳಲ್ಲಿವೆ.
ದ್ವಾರದ ಪಕ್ಕದಲ್ಲಿರುವಂತಹ ಎರಡು ದೇವಾಲಯಗಳೇನಿದೆ, ಆ ದೇವಾಲಯಗಳನ್ನ ಕಟ್ಟಿಸಿರುವಂಥದ್ದು ಹೊಯ್ಸಳ ವಿಷ್ಣುವರ್ಧನನ ದಂಡನಾಯಕ ಭರತಮಯ್ಯ ಎನ್ನುವವನು. ಈ ದೇವಾಲಯಗಳಲ್ಲಿರುವಂಥದ್ದು ಭರತೇಶ ಮತ್ತು ಬಾಹುಬಲಿ. ಈ ದೇವಸ್ಥಾನ ನಿರ್ಮಾಣಗೊಂಡಿದ್ದು ಕ್ರಿಸ್ತಶಕ ಒಂಬೈನೂರ ಎಂಬತ್ತರಷ್ಟು ಹಳೆಯದಾಗಿದೆ. ಮತ್ತು ಸಾವಿರದ ನೂರ ಮೂವತ್ತಕ್ಕಿಂತ ಪ್ರಾಚೀನವಾದದ್ದೇನು ಅಲ್ಲ ಇಲ್ಲಿ. ಈ ದ್ವಾರದ ಅತ್ಯಂತ ಗಮನಾರ್ಹ ಅಂಶ ಏನಪ್ಪ ಅಂತ ಅಂದರೆ ಬಾಗಿಲ ಮೇಲಿರುವಂತಹ ಗಜಲಕ್ಷ್ಮಿಯ ಪಟ್ಟಿಗೆ, ಹಾಗೆ ಗಜಲಕ್ಷ್ಮಿಯ ಪಕ್ಕದಲ್ಲಿ ಆನೆಗಳು ಕೂಡ ತಮ್ಮ ಸೊಂಡಿಲುಗಳಲ್ಲಿ ಹಿಡಿದ ಕುಂಭಗಳಿಂದ ದೇವಿಯ ಮೇಲೆ ಅಭಿಷೇಕ ಮಾಡುತ್ತಿವೆ. ಈ ರಚನೆ ಮಾಡಿದ್ದು ಗಂಗರು. ಹಾಗೆ ಇದು ಹತ್ತನೇ ಶತಮಾನದಲ್ಲಿ ಗೊಮ್ಮಟನಲ್ಲಿಗೆ ಹೋಗುವ ಪ್ರಮುಖ ದ್ವಾರ ಕೂಡ. ದೊಡ್ಡ ಬೆಟ್ಟದ ವಿಶೇಷತೆಗಳು ತುಂಬಾ ಇದೆ. To be continued in part two. Bye bye.